chikkamagaluru ಅಂಬಳೆ ಮಾರ್ಗವಾಗಿ ಬೆಣ್ಣೂರು ಗ್ರಾಮಕ್ಕೆ ಹೋಗಿ ಹಿಂದಿರುಗುವ ಬಸ್ಸು ಸಿರಗಾಪುರ, ಅಂಬಳೆ, ಬೆಣ್ಣೂರು, ಹಾದಿಹಳ್ಳಿ ಗ್ರಾಮಕ್ಕೆ ಬಸ್ ತಡವಾಗಿ ಬರುತ್ತಿರುವುದರಿಂದ ಹಾಗೂ ಸಿರಗಾಪುರ ಬಸ್ ನಿಲ್ದಾಣದಲ್ಲಿ ಕೆಲವೊಮ್ಮೆ ಬಸ್ಸು ನಿಲ್ಲಿಸದೇ ಇರುವುದರಿಂದ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಮತ್ತು ವಯೋವೃದ್ಧರು ಆಸ್ಪತ್ರೆಗೆ ತೆರಳಲು ಹಾಗೂ ಕೂಲಿ ಕೆಲಸಕ್ಕೆ ತೆರಳುವ ಸಾಮಾನ್ಯ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿ ಗ್ರಾಮಸ್ಥರು ಹಾಗೂ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೆಎಸ್ಆರ್ಟಿಸಿ ಡಿಸಿ ಅವರಿಗೆ ಮನವಿ ಸಲ್ಲಿಸಿದರು. ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, chikkamagaluru ಅಂಬಳೆ ಮಾರ್ಗವಾಗಿ ಬೆಣ್ಣೂರು ಗ್ರಾಮಕ್ಕೆ ಹೋಗಿ ಹಿಂದಿರುಗುವ ಬಸ್ಸು ಸಿರಗಾಪುರ, ಅಂಬಳೆ, ಬೆಣ್ಣೂರು, ಹಾದಿಹಳ್ಳಿ ಗ್ರಾಮಕ್ಕೆ ಬಸ್ಸು ತಡವಾಗಿ ಬರುತ್ತಿರುವುದರಿಂದ ಹಾಗೂ ಸಿರಗಾಪುರ ಬಸ್ ನಿಲ್ದಾಣದಲ್ಲಿ ಕೆಲವೊಮ್ಮೆ ಬಸ್ ನಿಲ್ಲಿಸದೇ ಇರುವುದರಿಂದ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಮತ್ತು ವಯೋವೃದ್ಧರು ಆಸ್ಪತ್ರೆಗೆ ತೆರಳಲು ಹಾಗೂ ಕೂಲಿ ಕೆಲಸಕ್ಕೆ ತೆರಳುವ ಸಾಮಾನ್ಯ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ. ಆದ್ದರಿಂದ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಬೆನ್ನೂರು ಮಾರ್ಗವಾಗಿ ಹೋಗಿ ಮತ್ತು ವಾಪಸ್ ಅದೇ ಮಾರ್ಗವಾಗಿ ಸಿರ್ಗಾಪುರ, ಹಾದಿಹಳ್ಳಿ, ಅಂಬಳೆ, ಬೆಣ್ಣೂರು ಏನು ಅಂಬಳೆ ಮಾರ್ಗವಾಗಿ ಚಿಕ್ಕನೂರು ಬರ್ತಕ್ಕಂಥ ಸಾರ್ವಜನಿಕರ ಬಸ್ಸು ತುಂಬ ಲೇಟಾಗಿ ಬರೋದ್ರಿಂದ ಅಲ್ಲಿನ ಶಾಲಾ ಕಾಲೇಜ್ ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತೇನು ಹಾಸ್ಪಿಟ್ಲ್ ಬರೋರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಸರಿಯಾದ ಟೈಮಿಗೆ ಬಸ್ ಬಿಡೋದು ಮತ್ತು ಸಾಯಂಕಾಲದ 6 ಗಂಟೆಗೆ ಹೋಗ್ತಕ್ಕಂಥ ಬಸ್ಸನ್ನ ಇವರು 7:15 ಬಿಟ್ಟರೆ ಮಕ್ಕಳು ಕಾಲೇಜ್ಗೆ ಹೋಗೋ ಮಕ್ಕಳು ಏನು ಇಲ್ಲೇ ಕಾಯ್ಕೆ ಕೊಡುವ. ಅದೇ ರೀತಿ ಏನು ಅನಿಕೆ ಬಸ್ಸು ಮಾಗಡಿ ಹ್ಯಾಂಡ್ ಬಸ್ ಮಾರ್ಗವಾಗಿ ಕುಳರಹಳ್ಳಿ, ದೇಗ್ಲಾಪುರ, ನಾಗರಹಳ್ಳಿ, ಕಪ್ಕೆರೆ, ಅನಿಕೆ ಮಾರ್ಗವಾಗಿ ಬಸ್ ಹೋಗೋದು. ಆ ಬಸ್ಸನ್ನು ಕೂಡ ಇವರು ಚೆನ್ನಾಪುರ ಮಾರ್ಗವಾಗಿ ಬಿಟ್ಟಿರೋದು ಅಲ್ಲಿನ ಸಾರ್ವಜನಿಕರಿಗೆ ತುಂಬ ತೊಂದರೆ ಇದೆ. ಚೆನ್ನಾಪುರ ಗಡಿನಲ್ಲಿ ಏನು ಚಿಕ್ಕನೂರು ಡಿಪೋ ಎಕ್ಸ್ಪ್ರೆಸ್ನ ಸ್ಟಾಪ್ ಕೊಡ್ತಾರೆ, ಸಕಲೇಶ್ಪುರ ಡಿಪೋ ಸ್ಟಾಪ್ ಕೊಡ್ತಾರೆ, ಮತ್ತು ಹಂಗೆ ಬೇಲೂರು ಘಟಕದ ಬಸ್ಸನ್ನು ಸ್ಟಾಪ್ ಕೊಡ್ತವೆ. ಏನು ಈ ಮಾರ್ಗವಾಗಿ ಹೋಗ್ತಕ್ಕಂಥ ಬಸ್ಸು ಕಪ್ಕೆರೆ ಮಾರ್ಗವಾಗಿ ಹೋದರೆ 5ರಿಂದ 6 ಹಳ್ಳಿಗಳಿಗೆ ಅನುಕೂಲ ಆಗ್ತದೆ, ಅದು ನೇರವಾಗಿ ಅಂಕೆಗೆ ಹೋಗ್ತದೆ. ಈ ಮಾರ್ಗ ಹೋಗೋದು ಕೂಡ ಅದು ಯಾವುದೇ ಹಳ್ಳಿಗಳು ಸಿಗಲ್ಲ, ಹಾಗಾಗಿ ಅಂಕೆಗೆ ಹೋಗ್ತದೆ. ಇವೆರಡು ರೂಟನ್ನ ಬಸ್ಗಳನ್ನ ಸಾರ್ವಜನಿಕರಿಗೆ ಮತ್ತು ಮಕ್ಕಳ ಹಿತಾಸಕ್ತಿಯಿಂದ ಅನುಕೂಲ. ಮತ್ತು ಇದೇ ರೀತಿ ಯಾವುದೇ ಹಳ್ಳಿಗಳಿಗೂ ಬಸ್ಸಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಈ KSRTC ಅಧಿಕಾರಿಗಳನ್ನ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ತೀವಿ.
ಅಂಬಳೆ ಮಾರ್ಗವಾಗಿ ಬೆಣ್ಣೂರು ಹೋಗುವಂಥ ಬಸ್ಸಿಂದು ಒಂದೇ ಸಮಸ್ಯೆ ಆದರೆ ಇಲ್ಲಿ ದಿನನಿತ್ಯ ಕಾರ್ಮಿಕರು ಕೆಲಸಕ್ಕೆ ಟೌನಿಗೆ ಬರ್ತಾರೆ. ಟೌನಿಗೆ ಗಾರೆ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಟೈಮಿಗೆ ಸರಿ ಹೋಗಿ ಅಡುಗೆ ಮಾಡಬೇಕು, ಮಕ್ಕಳಿಗೆ ಊಟ ಮಾಡಬೇಕಾಗಿರುತ್ತೆ. ಇವಾಗ 6:30 7 ಗಂಟೆ ಬಸ್ ಬಂದರೆ ಅವ್ರು ಹೋಗಿ ಅಡುಗೆ ಮಾಡೋದು ಯಾವಾಗ, ಮಕ್ಳಿಗೆ ಬಡಿಸೋದು ಯಾವಾಗ, ಮಕ್ಕಳು ಓದ್ಕೊಳ್ಳೋದು ಯಾವಾಗ, ಈ ಥರದ ಸಮಸ್ಯೆ ಆಗಿದೆ. ಇದನ್ನು ಸರಿಪಡಿಸ್ಬೇಕು. ಆಮೇಲೆ ಇನ್ನೊಂದು ಕೋಡಿಹಳ್ಳಿ ಮಾರ್ಗವಾಗಿ 2 ಬಸ್ ಹೋಗ್ತವೆ. ಅದರಲ್ಲಿ 3:15 ಬಸ್ಸು ಕೋಡಿಹಳ್ಳಿಗೆ ಹೋದರೆ ಇನ್ನೊಂದು 5:15 ಹೋಗೋ ಬಸ್ಸನ್ನು ಅಂಬಳೆ ಮಾರ್ಗ ಹೋಗ್ಬಿಟ್ರೆ ಜನಗಳಿಗೆ ಅನುಕೂಲ ಆಗುತ್ತೆ, ಬಸ್ಸಿಗೆ ಕಲೆಕ್ಷನ್ ಬರುತ್ತೆ. ಮತ್ತು ಯಾವುದೇ ರೀತಿ ಜಿಲ್ಲೆ ಒಳಗೆ ಸಮಸ್ಯೆ ಆದ ಕಾರ್ಮಿಕರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆದಂಥ ಮಾರ್ಗನ ಸರಿಪಡಿಸಿ ಅವರು ಉತ್ತಮವಾದ ಸೇವೆ, ಸಾರ್ವಜನಿಕ ಸೇವೆ ಕಲ್ಪಿಸಬೇಕು ಅಂತ ನಾವು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮುಖಂಡರಾದ ಟಿಎಲ್ ಗಣೇಶ್, ಪ್ರವೀಣ್ ಗುಂಡ, ಚಿಕ್ಕೇಗೌಡ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.